Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಮ್ಮನೆ ಗಣೇಶನ್ ನೋಡಿ ಹೆಂಗೆ ಕಾಣ್ತಾ ಇದ್ದಾರೆ, ಸೂಪರಾಗಿ ಕಾಣ್ತಾ ಇದ್ದಾರಲ್ವ? ಆ್ಯಂಡ್ ನಾನೇನಕ್ಕೆ ರೆಡಿ ಆಗಿಲ್ಲ ಅಂದರೆ, ನಾನು ಅಷ್ಟು ವೆಯ್ಟ್ ಡ್ರೆಸ್ನ ಕ್ಯಾರಿ ಮಾಡೋಕ್ಕಾಗಲ್ಲ. Because ಇವಾಗ ನಾವು ಕೆ ಆರ್ ನಗರ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ನಾನು ವೇರ್ ಮಾಡಿಲ್ಲ. ಆಮೇಲೆ ಬಂದು
ಅಲ್ಲೇ ಇಟ್ಟಿದ್ದೀನಿ ಮಗ್ನೆ.
ರೂಮಲ್ಲಿ.
ರೂಮಲ್ಲೇ ಇದೆ. ಅಲ್ಲಲ್ಲ, ರೂಮಲ್ಲೇ ಇದೆ. ಹಾಂ, ಬ್ಲ್ಯಾಕ್ ಕಲರ್.
ಅಷ್ಟು ವೈಟ್ ಡ್ರೆಸ್ನ ಇವಾಗ ಕ್ಯಾರಿ ಮಾಡೋಕ್ಕಾಗಲ್ಲ. ನಾನು ಒಂದು 3 ಅವರ್ಸ್ ಅಷ್ಟು ಇರಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ನಾನು ನಾರ್ಮಲ್ ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಬಂದು ರೆಡಿಯಾಗಿ ಇವ್ರ ಜೊತೆ ಫೋಟೋಸ್ ತೊಗೋತೀನಿ. ಅವ್ರು ಎದ್ರುಕೊಂಡು ಹಾಕೋತಾನೆ ಇರಲಿಲ್ಲ ಗೈಸ್, ಹಾಕೊಳ್ಳಲ್ವೇನೋ ಅಂತ. ಆ್ಯಂಡ್ ನಾನು ನನ್ನ ಫ್ರೆಂಡು, ನನ್ನ childhood ಫ್ರೆಂಡ್ ಐಶ್ವರ್ಯ ಅಂತ, ಅವಳು ಅರಿಶಿನ ಕುಂಕುಮಕ್ಕೆ ಕರೆದಿದ್ದಾಳೆ. ಅದಕ್ಕೆ ಅಲ್ಲೂ ಹೋಗ್ಬೇಕು. ಅವ್ರ ಮನೆ ಗಣೇಶನ್ನ ಕೂರಿಸಿದ್ದಾರೆ. ಮಿಸ್ ಮಾಡಬೇಡ, ಮರಿಬೇಡ, ಬಾ, ಮರ್ತ್ಕೊಬಿಟ್ಟಿಯಾ ಅಂದ್ಕೊಂಡು ಮೆಸೇಜ್ ಮಾಡಿದ್ಲು. ಅದಕ್ಕೆ ಅವ್ರ ಮನೆಗೆ ಹೋಗಿ ಹಾಗೆ ಗಣೇಶ ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ, ಕೈ ಮುಕ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ ಕೆ ಆರ್ ನಗರಕ್ಕೆ. ನಮ್ಮ ಅಪ್ಪ ಅಪ್ಪನೂ ಕರ್ಕೊಂಡು ಹೋಗಿ ಅಂತ ಇದೆ. ನಾವಿಬ್ಬರೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದರೆ ಅಲ್ಲಿ ಗೇಟ್ ತೆಗಿಯೋಕ್ಕೂ ಆಗ್ತಿಲ್ಲ ನಮ್ಮ ಕೈಲಿ. ಆ ಪರಿಸ್ಥಿತಿಲಿ ಇದ್ದೀವಿ ಇವಾಗ. ಅಪ್ಪು ಇಲ್ಲೇ ಇರ್ತೀಯಾ? ಬರ್ತೀನಿ. ಆ್ಯಕ್ಚುಲಿ ಇದು ನಿನ್ನೆ ವಿಡಿಯೋ. ನಾವು ಹೊರಡುವಾಗ ನಮ್ಮ ಅಕ್ಕ ನಮಗೆ ಕುಂಕುಮ ಕೊಡ್ತಾಯಿದ್ಲು. ಸೊ ನಾನು ವಿಡಿಯೋನ ಎಂಡ್ ಮಾಡಿರಲಿಲ್ಲ ಇಲ್ಲಿಂದ ಹೊರಡ್ತಾ ಇದ್ದೀವಿ ಅಂತ. Because ನಾನು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ನನ್ನ ಫೇಸಲ್ಲೇ ಗೊತ್ತಾಗ್ಬೋದು ನಿಮಗೆ. ಫುಲ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಇಯರಿಂಗ್ಸ್ ಎಲ್ಲ ಬಿಚ್ಚಾಕ್ಬಿಟ್ಟು, ಫುಲ್ಲು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮಲ್ಕೊಂಬಿಟ್ಟಿರೋದ್ರಿಂದ ನಾನು ಫುಲ್ಲು ಡಲ್ಲಾಗೋಗಿದ್ದೆ. ಹೋಗುವಾಗ ಮತ್ತೆ ಕುಂಕುಮ ಕೊಟ್ಟು, ಅವರು ಬಾಗ್ನ ಕೊಟ್ಟು, ನಾನು ದುಡ್ಡನ್ನ ಕೊಟ್ಟಿರಲಿಲ್ವಲ್ಲ, ಅದನ್ನು ಕೊಡ್ತಾ ಇದ್ದಾಳೆ. ಎಸ್ ಗೈಸ್, ಹೊರಟ್ವಿ. ಅಪ್ಪು ಎಷ್ಟು ಹೊಟ್ಟೆ ಉರಿಸ್ತಾನೆ ಗೊತ್ತಾ ಗೈಸ್? ಹಬ್ಬದ ದಿನನೂ ಸುಮ್ಮನೆ ಅಳ್ತಾನೆ, ಸುಮ್ಮನೆ ಅಳ್ತಾನೆ ಊರಿಗೆ ಬಂದರೆ. ನೋಡಿ ಅವನ ಮುಖ ನೋಡಿ. ಇಬ್ರು ಮ್ಯಾಚಿಂಗು. ಬಾರ ಮುಂದೆ. ಹುಸಿ ಅಳ್ತಾ ಇಲ್ಲ ಗೈಸ್, ಸುಮ್ಮನೆ ಅಳ್ತಾನೆ ಅವನೇ. ಇವನು ಮೆಟ್ಲು ಮೇಲಿಂದ ಬೀಳು ಅಂತ ನಾನು ಹೇಳಿದ್ನ? ಮನೆ ಒಳಗಡೆ ಸುಮ್ಮ ಕೂತ್ಕೊಳ್ದೆ. ನಾವು ಟೆಂಪಲ್ಗೆ ಹೋಗೋಣ, ಗಣೇಶ ಟೆಂಪಲ್ಗೆ ಅಂತ ಬಂದ್ವಿ. ಬೇಡ, ಅರ್ಕೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾವು ಅರ್ಕೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಂಡ್ ತುಂಬ ದಿನ ಆಗಿತ್ತು ಈ ದೇವಸ್ಥಾನಕ್ಕೆ ಬಂದು. ಹೋಗೋಣ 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 ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಮತ್ತು ನೀರು ನೋಡೋಕೆ ಹೋಗಿರಲಿಲ್ಲ ನಾನು. ಸೊ ನಿಮಿಷಾಂಬಕ್ಕೆ ಹೋಗಿದ್ನಲ್ಲ, ಸೊ ಇಲ್ಲೇನು ಬೇಡ ಬಿಡು, ಹಂಗೆ ರೋಡಲ್ಲೇ ಕಾಣುತ್ತಲ್ಲ ಅಂದ್ಬಿಟ್ಟು ನೋಡ್ಕೊಂಡು ಹೊರ್ಟೋಗ್ತಾ ಇದ್ವಿ. ಒಳಗಡೆ ಹೋದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಈ ಜನಗಳೇನೆಂದರೆ ಬೇರೆಯವ್ರಿಗೇನೋ ಅವರು ಅರ್ಚನೆ ಮಾಡಿಸ್ತಾ ಇದ್ರು, ಇವರೆಲ್ಲ ನೋಡ್ಕೊಂಡು ಮುಂದೆ ಅವರು ಸುಮ್ಮನೆ ನಿಂತಿದ್ದಾರೆ. ಪ್ರಮೋದ್ ಅವ್ರು ಜೋರಾಗೆ ನಿಮ್ದಾಗಿದ್ರೆ ಮುಂದೆ ನಡಿಬೋದು ಅಂದರು. Because ಅಲ್ಲಿ ನನಗೆ ಸಫಕೇಷನ್ ಆಗ್ತಾಯಿತ್ತು ಅಷ್ಟೊಂದು. ಅವ್ರ ಉಸಿರನ್ನ ಅವರೇ ಕುಡಿತಾ ಇದ್ದಾರೆ. ಆ ಫುಲ್ಲು ಗುಹೆ ಥರ ಇದೆ ಅದು. ನಮ್ಮ ಉಸಿರನ್ನ ನಾವೇ ಎಷ್ಟೊತ್ತು ಅಂತ ಕುಡಿಯೋಕ್ಕಾಗುತ್ತೆ? ನನಗಂತೂ ಫುಲ್ಲು ತಲೆ ತಿರ್ಗೋಕ್ಕೆ ಶುರು ಆಗೋಯ್ತು. ಪ್ರಮೋದ್ ಅವ್ರು ಜೋರಾಗಿ ಕಿರ್ಚ್ಬಿಟ್ರು, ನಿಮ್ದಾಗಿರೋ ಮುಂದೆ ನಡಿಬೋದು, ಬೇರೆಯವ್ರದ್ದೆಲ್ಲ ಏನಕ್ಕೆ ನಿಂತ್ಕೊಂಡು ನೋಡ್ತಾ ಇದ್ದೀರಾ ನೀವು ಅಂದ್ಕೊಂಡು. ಆಮೇಲೆ ಎಲ್ಲರೂ ಖಾಲಿ ಆದರೂ ಬೇಗ ಬೇಗ ನಾವು ದರ್ಶನ ಮಾಡಿಕೊಂಡು ನನ್ನ ಫ್ರೆಂಡ್ ಐಶು ಮನೆಗೆ ಬಂದ್ವಿ. ಮುಂಚೆ ಅವ್ರ ಮನೆ ನಮ್ಮ ಮನೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿತ್ತು. ಇವಾಗ ಮನೆ ಚೇಂಜ್ ಮಾಡಿದ್ದಾರೆ, ನಮ್ಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಅವಳು ಕಾಲ್ ಮಾಡಿ ನಾನು ಲೊಕೇಶನ್ ಕೇಳಿಕೊಂಡು ಮನೆಗೆ ಹೋದೆ. ನನಗೋಸ್ಕರ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು ನೋಡಿ. ನಾನು ಹಂಗೂ ಹೇಳಿದೆ, ಇದೆಲ್ಲ ಏನಕ್ಕೆ, ಜಸ್ಟ್ ಅರ್ಶಿನ ಕುಂಕುಮ ಕೊಟ್ಟಿದ್ರೆ ಸಾಕಾಗಿತ್ತು ನನಗೆ ಅಂತ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ಗೈಸ್, ನೆನೆಸ್ಕೊಂಡು ನಾನು ಕಾಲ್ ಮಾಡಿ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಅವಳು ಮಾಡಿದಾಳಲ್ಲ, ತುಂಬಾ ಖುಷಿ ಆಯಿತು.
ಅಪ್ಪು ನೋಡ್ತಿದ್ದಾನೆ, ಏನಿದು ಹೊಸ.
ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಹೋಗಿರೋದು ಅವರು.
ಒಳ್ಳೇದಾಗಲಿ. ಹ್ಞೂ ಹ್ಞೂ ಹ್ಞೂ, ಬಸ್ಸು ಬಸ್ರಿ ಬಸ್ರಿ ಬಸ್ರಿ, ಸಾಕು ಸಾಕು. ನಿಂಗೆ ಆಶೀರ್ವಾದ ಮಾಡ್ಬೇಕಲ್ಲ.
ಸಣ್ಣ ಮಾಡ್ಕೋ.
ನಮ್ಮ ಪುಟ್ಟಣ್ಣಂಗೆ.
ಸಣ್ಣ ಮಾಡ್ಕೋ.
ಒಳ್ಳೇದಾಗಲಿ. ಹಾಂ, ವಿದ್ಯೆ ಬುದ್ಧಿ ಐಶ್ವರ್ಯ ಎಲ್ಲ ಕೂಡಲಿ.
ಇವಳು ಗುಬ್ಬಿ ಅಂತ ಐಶು ಅವರ ಅಕ್ಕನ ಮಗಳು. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಗುಬ್ಬಿ ಕಂಡ್ರೆ. ಯಾಕಂದರೆ ಸೇಮ್ ಟು ಸೇಮ್ ಡಾಲ್ ಥರನೇ ಕಾಣ್ತಾಳೆ ಅವಳು. ನಾನು ಹೇಳ್ತಾ ಇದ್ದೆ ಅಕ್ಕಂಗೆ ಡಾಲ್ ಥರನೇ ಇದ್ದಾಳೆ, ದೃಷ್ಟಿ ಆಗುತ್ತೆ ಅಂತ. ಅವಳದೊಂದು ವೀಡಿಯೋ ಪೋಸ್ಟ್ ಹಾಕಿದ್ರೂ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಂದೇ ದೃಷ್ಟಿ ಅಂದ್ಬಿಟ್ಟು ದೃಷ್ಟಿ ತೆಗೆದೆ ಗೈಸ್. ಎಷ್ಟು ನಟ ನಟ ಅಂದ್ಬಿಡ್ತು ಗೊತ್ತಾ. ಆ್ಯಂಡ್ ಇವಾಗ ಐಶು ಎತ್ಕೊಂಡು ಮುದ್ದಾಡ್ತಾ ಇದ್ದಾಳೆ. ಅದೊಂದು ತಿನ್ನು ಇದೊಂದು ತಿನ್ನು, ಬೇಬಿ ವೈಟ್ ಆಗುತ್ತೆ ಅಂದ್ಕೊಂಡು ಆಂಟಿನೂ ಐಶುನು ನನಗೆ ಸಜೆಷನ್ ಕೊಡ್ತಾಯಿದ್ರು. ಸರಿ ಆಂಟಿ ಆಯಿತು ತಿಂತೀನಿ ಅಂದರೆ ಕ್ಯಾರೆಟ್ ಏನೋ ಜಾಸ್ತಿ ತಿನ್ನೋಕ್ಕೆ ಹೇಳಿದ್ದಾರೆ. ಸೊ ಇನ್ಮೇಲೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ.
ಎಸ್ ಗೈಸ್, ಐಶು ಮನೆಯಿಂದ ಹೊರಟ್ವಿ.
ಪೇಂಟಿಂಗ್ ಹೊಡೆದಿದ್ವಲ್ಲ ಅದು ಅಲ್ಲ,
ಎಲ್ಲರೂ ಇದ್ದರು, ಅಕ್ಕ ಅಕ್ಕಂದಿರೆಲ್ಲ ಇದ್ದರು.
ಪೇಂಟಿಂಗ್ ಹೊಡೆದಿಲ್ಲ ಅದು.
ಸೇಮ್ ಒಂದೇ ಥರ ಇದ್ದಾರೆ ಅಕ್ಕ, ಐಶು ಎಲ್ಲರೂ. ಸೊ ಖುಷಿ ಆಯಿತು. ನಾನು ಹೇಳ್ತಾ ಇದ್ದೆ, ಇದೆಲ್ಲ ರೆಡಿ ಮಾಡ್ಕೊಬಿಟ್ಟಿದ್ಯಾ, ಅಕಸ್ಮಾತ್ ನಾನು ಬರಲಿಲ್ಲ ಅಂದರೆ ಏನು ಮಾಡ್ತಿದ್ದೆ ಅಂತ. ನನಗೆ ಗೊತ್ತು ಬಂದೇ ಬರ್ತೀಯ ಅಂತ, ಅದಕ್ಕೆ ನಾನು ಹೇಳಿದ್ದೆ ಅಂತ. ಅಕ್ಕನೂ ಅಂದರು, ಭೂಮಿ ನಾನು ಕರೆದ್ಮೇಲೆ ಬಂದೇ ಬರ್ತಾಳೆ ಅಂತ ಹೇಳಿದ್ಲು ಅವಳು ಅಂತ. ಯಾಕಂದರೆ ನಾನು ಯಾವಾಗಲೂ ಮಿಸ್ ಮಾಡಲ್ಲ, ಕುಂಕುಮಕ್ಕೆ ಅಂದ್ರಂತೂ ನಾನು ಮಿಸ್ಸೇ ಮಾಡಲ್ಲ, ಹೋಗೇ ಹೋಗ್ತೀನಿ. ಏನೋ ಒಂದು ಅದು ಕರೆದಾಗ ಅವರು ನಮಗೆ ಬ್ಲೆಸ್ ಮಾಡ್ತಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಅದು ಕುಂಕುಮ ಅಂದ್ರೆ ಏನೋ ಒಂಥರ ಮನಸ್ಸಿಗೆ ಜೆಲ್ ಅಂದ್ಬಿಡುತ್ತೆ ಅದು. ಅದಕ್ಕೆ ಹೋಗಿದ್ದೆ. ಫಸ್ಟು ಸೀಮಂತ ಅವ್ರ ಮನೇಲೇ ಆಗೋಯ್ತು ನಂದು. ತುಂಬ ಖುಷಿ ಆಯಿತು. Thank you so much ಎಲ್ಲರಿಗೂ. ನನಗೆ ಮಾತೇ ಆಡೋಕ್ಕಾಗ್ತಿರ್ಲಿಲ್ಲ ನೋಡಿಬಿಟ್ಟು, ಇಷ್ಟೆಲ್ಲ ನನಗೋಸ್ಕರ ರೆಡಿ ಮಾಡ್ಕೊಂಡಿದ್ದಾಳೆ ಅಂತ. ಇವಳು ನನಗೆ childhood ಇಂದ ಫ್ರೆಂಡು. 3ನೇ ಕ್ಲಾಸಲ್ಲಿ ನಾನು ಬಳೆ ವಿದ್ಯಾಸಂಸ್ಥೆಯಿಂದ ಸ್ಕೂಲ್ಗೆ ಜಾಯ್ನ್ ಆಗಿದೆ. ಅಲ್ಲಿಂದ ನನಗೆ ಬೆಸ್ಟ್ ಫ್ರೆಂಡಾಗಿ ಸಿಕ್ಕಿದ್ದು ಇವಳು. ಇಲ್ಲಿವರೆಗೂ ಆ ಫ್ರೆಂಡ್ಶಿಪ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ರೇರಾಗಿ ಮಾತಾಡ್ತೀವಿ, ಬಟ್ ಬೆಸ್ಟ್ ಫ್ರೆಂಡು ಅಂದರೆ ಅವಳು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇರೋದ್ರಿಂದ ಅವಳು ಮಂಗಳೂರಲ್ಲಿ ಇರ್ತಾಳೆ, ಜಾಸ್ತಿ ಮೀಟ್ ಮಾಡೋಕ್ಕಾಗಲ್ಲ ನಾವು. ಅವಳು ಇಲ್ಲಿಗೆ ಬಂದಾಗಲೇ ಮೀಟ್ ಮಾಡೋಕ್ಕೆ ಸಾಧ್ಯ ನಾವು. ಸೊ ಖುಷಿ ಆಯಿತು ಐಶು, ಆಂಟಿ, ಅಕ್ಕ ಎಲ್ಲರಿಗೂ thank you so much. ಖುಷಿ ಆಯ್ತಾ ರೀ?
ಫುಲ್.
ಅಪ್ಪ ಗಣಪತಿ ತಗೊಬರ್ತಾರೆ.
ತಗೊಂಡ್.
ತಿರುಗಪ್ಪ, ಏನಂದಲ್ಲ ಹೇಳು ಮಮ್ಮಿಗೆ, ಹೇಳು ಹೇಳು.
ನೀನೇ ಆಗಲ್ಲ ಅದು ಇದು ಅನ್ನೋದು ಆಗುತ್ತೆ. ಜಾನ್ವರಿ ಮಾಡ್ತೀವಿ ನಾವೇ ಸೀಮಂತ.
ಏನಾಗುತ್ತೆ? ಮೆನ್ಷನ್ ಮಾಡು.
ಸೀಮಂತ.
ಏನಿಲ್ಲ, ಏನ
ಅವಾಗಿಂದ ಕಾರಲ್ಲಿ ಬರ್ತಾ ಇದೀವಲ್ಲ, ಆಗ ಹೇಳ್ತಾರೆ ಸೀಮಂತ ಆಗಲ್ಲ ಆಗಲ್ಲ ಅಂತ ನೀನೇ ಹೇಳ್ತಾ ಇರೋದು, ಬಟ್ ನಾನು ಮಾಡೇ ಮಾಡ್ತೀನಿ, ಜನವರಿ 15 ಆಗಲಿ ಮಾಡೇ ಮಾಡ್ತೀನಿ ಅಂತಿದ್ದಾರೆ. ಗೊತ್ತಿಲ್ಲ ಏನು ಮಾಡ್ತಾರೋ. ಮಾಡಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕರಿಬೇಕು
ಹ್ಮ್.
ಪಕ್ಕ. ಎಲ್ಲ ಹೆಂಗಿದ್ರು ನಂಬರ್ ಇದೆ, ಎಲ್ಲರಿಗೂ ಲೊಕೇಶನ್ ಕಳಿಸ್ಬಿಟ್ಟು ಇನ್ವೈಟ್ ಮಾಡೋಣ.
ಹ್ಮ್.
ಚೆನ್ನಾಗಿರುತ್ತೆ ಅವರು ಬಂದು ಬ್ಲೆಸ್ ಮಾಡಿದ್ರೆ ಫ್ಯಾಮಿಲಿ ಮೆಂಬರ್ಸ್ ಥರ. ನೋಡೋಣ ಗೈಸ್, ನಾನಂತೂ ಹೋಪ್ ಇಟ್ಕೊಂಡಿಲ್ಲ, because ಅಪ್ಪುದ್ರಲ್ಲಿ ಡಿಸಪಾಯಿಂಟ್ ಆಯಿತು. ನಾಳೆ ಸೀಮಂತ, ಇವತ್ತು ನಂಗೆ ಡೆಲಿವರಿ ಆಯಿತು. ಸೊ ಅದಕ್ಕೆ ಅದು ಹೋಪ್ ಇಟ್ಕೊಂಡಿಲ್ಲ ನಾನು.
ಏ ಅಪ್ಪು.
ಇದರಲ್ಲಿ ನಿನ್ನೆ ಫುಲ್ಲು ನಮ್ಮ ಮಾಮ ಮತ್ತು ಪ್ರಮೋದ್ ಅವರು ಇಬ್ಬರು ಫುಲ್ ಡಿಸ್ಕಷನ್ ಮಾಡ್ತಾಯಿದ್ರು. ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂದ್ಕೊಂಡು ಇಬ್ಬರು ಏನೋ ಡಿಸ್ಕಷನ್ ಮಾಡ್ತಾ ಕೂತಿದ್ರು. ಅದಕ್ಕೆ ಅವಾಗಿಂದನೂ ಹೇಳ್ತಾವ್ರೆ, ನಾನು ನೋಡೋಣ ನೋಡೋಣ ಅಂದರೆ ಅಪ್ಪು ಮಾಡು ಪಾಪ ಮಾಡು ಮಾಡು ಅಂತ. ಸುಳ್ಳು ಹೇಳ್ಚಿ ಸುಳ್ಳು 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 ಹೇಳ್ಚಿ ಸುಳ್ಳು. ಇವಾಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ
ಕೆರೆ.
ಯಾಕೆ?
ಯಾಕೆ?
ಪಪ್ಪುನ ಅಲ್ಲೇ ಬಿಟ್ಬಿಟ್ಟು ಬರಕ್ಕೆ.
ಇರ್ತಾನೆ ಅವನು, ಇರ್ತಾನೆ, ಹಂಗೇನಿಲ್ಲ. ನಮ್ಮ ಅಕ್ಕ ಇರ್ತಾಳಲ್ಲ, ನಮ್ಮ ಅಕ್ಕ ನೆನ್ನೆ ಕಳಿಸ್ಕೊಡೋಕ್ಕೆ ರೆಡಿ ಇಲ್ಲ ಗೈಸ್. ಇವರು ಆ ಮಗ ಪಾಪ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಗಣಪತಿ ಕೂರಿಸ್ತಾ ಇದ್ದೆ, ಹೋಗ್ಬೇಡ ಅಂತ. ನಮ್ಮ ಸೋನು ಫುಲ್ಲು ಫಂಡ್ ಎತ್ತಿ ಗಣಪತಿನ ಕೂರಿಸ್ತಾ ಇದ್ದಾನೆ, ಅದಕ್ಕೇನೆ ಅಂತಿದ್ಲು. ನಾವು ಅಲ್ಲಿ ಮಲ್ಕೊಳ್ಳೋಕ್ಕೆ ಸ್ಪೇಸ್ ಇಲ್ಲ ಗೈಸ್, ದೊಡ್ಡದಾಗಿದ್ದಿದ್ರೆ ಮಲ್ಕೊಬೋದಿತ್ತು, ಇರ್ತಾ ಇದ್ವಿ ನಾವು. ಬಟ್ ಅವ್ರಿಗೆ ಜಾಗ ಇಲ್ಲ ಪಾಪ, ನಾವು ಹೋಗಿ ತೊಂದರೆ ಕೊಡಬೇಕಲ್ಲ ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ, ನಾಳೆ ಬರೋಣ ಅಂತ. ಇವಾಗ ಮಾಮಂಗೆ ಗೊತ್ತು, ಮಾಮ ನಯನಂಗೆ ಹೇಳ್ಬಿಟ್ಟಿದ್ರೆ ಸರ್ಪ್ರೈಸ್ ಡಮಾರು. ಒಳ್ಳೆನೆ ಫುಲ್ಲು ಹೋಗ್ಬೇಡ ಕಣೆ ಪ್ಲೀಸ್, ಇರೇ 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 ಅಂತಲೇ ಇದ್ಲು.
ಈಗ
ಇವಾಗ ಅದಕ್ಕೆ ಹೋಗ್ತಾ ಇದ್ದೀವಿ ಗಣಪತಿಗೆಲ್ಲ. ಹೋದ ವರ್ಷ ನಾವೇನೇ ಎಲ್ಲ ರೆಡಿ ಮಾಡಿ ಕೂರಿಸ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬಂದಿದ್ವಿ. ಅದಕ್ಕೆ ಈ ಸಲ ನಾವು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಪೂಜೆ ಮುಗಿಸಿರ್ಲಿಲ್ಲ ಹೋದ ವರ್ಷ, ಲೇಟ್ ಆಗ್ಬಿಡುತ್ತೆ ಅಂತ ಬಂದ್ಬಿಟ್ವಿ.
ಕ್ಲೀನ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಟ್ಬಿಟ್ಟು ಬಂದಿದ್ವಿ.
ಹಾಂ, ಪ್ರಸಾದ ಇನ್ನೂ ಮಾಡ್ತಾ ಇದ್ರು.
ಒಂಚೂರು ಕ್ಲೀನ್ ಇರಲಿಲ್ಲ, ಎಲ್ಲದು ಗಲೀಜೆಲ್ಲ ತೆಗೆದು ಕ್ಲೀನ್ ಮಾಡಿ ಗಣಪತಿಗೆಲ್ಲ ರೆಡಿ ಮಾಡಿ ಬಂದಿದ್ವಿ. ಈ ವರ್ಷ ಮೇ ಬಿ ಎಲ್ಲ ಮಕ್ಳುಗಳು ಸೇರಿದ್ದಾರೆ, ಅಂದರೆ ದೊಡ್ಡ ದೊಡ್ಡವರೆಲ್ಲ ಸೇರಿದ್ದಾರೆ. ಸೋನು ಮಾಡ್ತಾನಲ್ಲ ಇಷ್ಟಪಟ್ಟು ಅದೆಲ್ಲ ಕ್ರೇಜ್ ಎಲ್ಲ ಅಂದ್ಬಿಟ್ಟು ನಮ್ಮ ಮಾಮನೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ. ನೋಡೋಣ ಹೆಂಗೆ ಕೂರಿಸ್ತಾರೆ ಏನು ಅಂತ ತೋರಿಸ್ತೀನಿ ನಿಮ್ಗೂ, ಬನ್ನಿ. ನಮ್ಮ ಅಕ್ಕನ ಮನೆಗೆ ಬಂದ್ವಿ. ನಮ್ಮ ತಾತ ಶಾವಿಗೆ, ಬಿಸಿ ಬಿಸಿ ಶಾವಿಗೆ ಮತ್ತು ಇದೇನು ಮಳ್ಳೆ ಹುಳಿಕಾಳು ಸಾಂಬಾರು ಮಾಡಿದ್ದೀವಿ, ತೊಗೊಬತ್ತೀನಿ ಅಂದರು. ಅದಕ್ಕೆ ಒಂದೇ ಒಂದು ತೊಗೊಬನ್ನಿ ತಾತ ಅಂದರೆ, ನಾನು ಪ್ರಮೋದ್ಗೆ ಹೇಳ್ತಾ ಇದ್ದೆ ಆಲ್ರೆಡಿ, ನೋಡು ನಮ್ಮ ತಾತ ಒಂಥರಲ್ಲ ಫುಲ್ ಒಂದು ಬಕೆಟ್ ಇಟ್ಕೊಂಬರ್ತಾರೆ ನೋಡು ಅಂತ. ಹಂಗೇನೆ ನಮ್ಮ ತಾತ ಒಂದು ತಪ್ಪಲೆ ಸಾಂಬಾರು ಒಂದಷ್ಟು ಶಾವಿಗೆ ಎಲ್ಲನೂ ಹಾಕ್ಕೊಂಡು ತಗೊಂಡು ಬಂದಿದ್ರು. ಸೋನು ಅಂತೂ ಬತ್ತಿದಂಗೆ, ಓ ಆಂಟಿ ಮಾಡಿರೋದಾ, ಹಂಗೆ ಸೂಪರಾಗಿರುತ್ತೆ, ಇವಾಗ ಬಾರಿಸ್ಲೇಬೇಕು ನಾನು ಅಂದ್ಬಿಟ್ಟು ಅವನು ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡ್ದ. ನಾನು ನಯನ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ನಯನ ನಾವು ಬರಲ್ಲ ಅಂದ್ಕೊಂಡವಳು ಸಾಂಬಾರು ಮಾಡಿರಲಿಲ್ಲ ಮತ್ತು ಶಾವಿಗೆನೂ ಮಾಡಿರಲಿಲ್ಲ. ಹಿಂದೆ ಆಂಟಿನೇ ಮಾಡಿದ್ರಲ್ಲ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ. ನಮ್ಮ ತಾತ ತಂದು ಯಾವಾಗಲೂ ತಂದು ಕೊಡ್ತಾರೆ ಅವರು. ನಾವು ಬಂದ್ವಿ ಅಂದರೆ ಸಾಕು ಫುಲ್ ತಂದು ಕೊಡ್ತಾರೆ. ಆ್ಯಂಡ್ ನಯನ ಅವ್ರಿಗೂ ಅಷ್ಟೇ ಫುಲ್ ಪಾರ್ಸಲ್, ಇಲ್ಲಿ ಮಾಡಿದ್ದೆಲ್ಲ ಅಲ್ಲಿಗೆ ಪಾರ್ಸಲ್, ಅಲ್ಲಿ ಮಾಡಿದ್ದೆಲ್ಲ ಇಲ್ಲಿಗೆ ಪಾರ್ಸಲ್ ಮಾಡ್ತಾನೆ ಇರ್ತೀವಿ. ಆ್ಯಂಡ್ ಇವಾಗ ನಾವು ಗಣಪತಿ ಕೂರಿಸೋದಕ್ಕೆ ಪ್ರಸಾದ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಒಂದಷ್ಟು ಪ್ರಿಪ್ರೇಷನ್ ಮಾಡಾದಮೇಲೆ ಪ್ರಮೋದ್ ಅವರು ಗರಿಕೆ ಕಟ್ಟು ಅಂದ್ಬಿಟ್ಟು ಕೊಟ್ಟಿದ್ದರು. ನಾನು ಗರಿಕೆ ಕಟ್ತಾಯಿದ್ರೆ ಒಂದಷ್ಟು ಮಕ್ಕಳು ನಮ್ಮ ರಿಲೇಟಿವ್ಸೇನೆ ಅವರು ಬಂದು ಏನಂತಾರೆ ಇದು ನಂಗೆ ಅಷ್ಟೊಂದು ಗೊತ್ತಿಲ್ಲ, ಮರ್ತ್ಕೊಂಬಿಟ್ಟೆ. ಪ್ರಮೋದ್ ಅವ್ರು ಹೇಳಿದ್ರು, ಅದು ಹೆಸರು ಮರ್ತ್ಕೊಂಡೆ. ಅದನ್ನು ದೇವ್ರಿಗೆ ಇಷ್ಟ ಅಂದ್ಬಿಟ್ಟು ತಂದು ಮಕ್ಳ ಕೈಲಿ ಚುಚ್ಚಿಸ್ತಾಯಿದ್ರು. ಇವಾಗ ನಾವು ಪೂಜೆಗೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈಗ ಅವರಿಗೆ ಬಾಗಿನ ಆಗಿರ್ಬೋದು, ಆ್ಯಂಡ್ ಬರೋರಿಗೆಲ್ಲ ಎಲ್ಲ ಅಡಿಕೆ, ಬಾಳೆಹಣ್ಣು, ಆಮೇಲೆ ದೇವ್ರಿಗೆ ಗರಿಕೆ ಇದು ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಪ್ರಸಾದಕ್ಕೆ ಪ್ರಮೋದ್ ಅವರು ನಾನು ನಯನ ಸೇರಿಕೊಂಡು ಒಗ್ಗರಣೆ ಮಾಡಿ ಒಂದಷ್ಟು ಲೇಟೇ ಆಗೋಯ್ತು ಆ್ಯಕ್ಚುಲಿ, ಪ್ರಿಪೇರ್ ಮಾಡ್ಕೊಂಡ್ವಿ.
ನೋಡಿ, ಇಷ್ಟು ಕಡಲೆಕಾಳು ಉಸ್ಲಿನ ಮಾಡಿದ್ವಿ. ಸಾಕಾಗಲ್ಲ ಸಾಕಾಗಲ್ಲ ಅಂತ ಅಂದರು. ನೋಡೋಣ ಅಂತ ಅನ್ನೋಷ್ಟರಲ್ಲಿ ಇನ್ನೊಬ್ಬರು ನಮ್ಮ ರಿಲೇಟಿವೇನೆ ಅತ್ತಿಗೆ ಅಂತ ಇದ್ದಾರೆ, ಅವರೂ ಪ್ರಸಾದನ ಮಾಡಿಸಿದ್ರು. ಸೊ ಮ್ಯಾನೇಜ್ ಆಯಿತು. ಇನ್ನೂ ಮಾಡಿಸಿದ್ರೆ ಚೆನ್ನಾಗಿರ್ತಿತ್ತು. ನಾವು ಒಂದು 5 kg ಕಡಲೆಕಾಳಿಗೆ ಉಸ್ಲಿ ಮಾಡಿಸಿದ್ವಿ. ಹಾರ ನೋಡಿ, ನಾವು ಚಿಕ್ಕ ಚಿಕ್ಕದು 2 ಗೌರಿಗೆ ಮತ್ತು ಒಂದು ಚಿಕ್ಕ ಗಣೇಶನಿಗೆ ಅಂದ್ಬಿಟ್ಟು ಅದನ್ನು ಒಂದೇ ಹಾರದಲ್ಲಿ 2 ಹಾರ ಮಾಡಿದ್ದೀವಿ, ಇನ್ನೊಂದು ಗಣೇಶನಿಗೆ ಅಂತ ಮಾಡಿದ್ವಿ. ನಮ್ಮ ಮಾಮ ಈ ರೀತಿ ಮಾಡಿಸಿದ್ದಾರೆ ಈ ವರ್ಷ. ಹೋದ ವರ್ಷ ತುಂಬ ಸಿಂಪಲಾಗಿ ಮಾಡಿದ್ವಿ. ಈ ವರ್ಷ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕ್ಸಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ತೂಗು ಗಣಪತಿನೇ ಕೂರಿಸ್ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಮಾಮಂದೆ ಎಲ್ಲ ಇಷ್ಟೆಲ್ಲ ಐಡಿಯಾ ಮಾಡಿ ಮಾಡಿಸಿದ್ದಾರೆ. ಆ್ಯಂಡ್ ಬಿಡೋ ದಿನ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಭಾನುವಾರ ಏನೋ ಆಗುತ್ತೆ 9 ಡೇಸು. ಸೊ ಅವಾಗ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಸೋನು ಬರುವಾಗ ಪಟಾಕಿ ತಗೋಬಾ ಭೂಮಿಕಾ ಅಂತ ಹೇಳ್ತಾ ಇದ್ದ. ಈ ಥರ ತೂಗು ಗಣಪಗೆ ಸುತ್ತ ಲೈಟಿಂಗ್ಸ್ನ ಈ ಥರ ಬಿಡ್ತಾ ಇದ್ದಾರೆ. ಸ್ವಲ್ಪ ಲೇಟೇ ಆಗೋಯ್ತು. ನಾವು ಒಂದು 6:30ಗೆ ಪೂಜೆ ಮಾಡೋಣ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ. ಲೈಟಿಂಗ್ಸ್ ಬಿಡೋದೆಲ್ಲ ತುಂಬಾ ಲೇಟ್ ಆಗೋಯ್ತು. ನಾವು ಅಲ್ಲಿ ರಂಗೋಲಿ ಎಲ್ಲ ಬಿಡಬೇಕು, ಕ್ಲೀನ್ ಮಾಡಬೇಕು ಅಂತ ನಾನು ನಮ್ಮಕ್ಕ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ. ಆಮೇಲೆ ಪೂಜಾರಿ ಬೇರೆ ಬಂದುಬಿಟ್ರು. ಅವರು ಅದ್ಯಾವುದೋ ಹಳ್ಳಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಇಲ್ಲಿ ಬರೋಷ್ಟರಲ್ಲಿ ಅವರು 10 o'clock 11 ಆಗಿಬಿಡುತ್ತೆ. ಅಷ್ಟರಲ್ಲಿ ಜನ ಎಲ್ಲ ಮಲ್ಕೊಬಿಡ್ತಾರೆ. ಆಮೇಲೆ ಪೂಜೆ ಮಾಡಿದ್ರೂ ವೇಸ್ಟು, ಮಮ್ಮ ಬೇಡ, ಇವಾಗಲೇ ಹೆಂಗೋ ಬೇಗ ಬೇಗ ಮಾಡಿಸ್ಬಿಡಿ, ಬೇಕಾದರೆ ನಾಳೆ ಒಂದು ಸ್ವಲ್ಪ ಇನ್ನೂ ಲೈಟಿಂಗ್ಸ್ ಎಲ್ಲ ಎಕ್ಸ್ಟ್ರಾ ಇದು ಮಾಡಿಕೊಂಡು ಮಾಡಿದ್ರಾಯಿತು, ಇವಾಗ ಬೇಗ ಕೂರಿಸ್ಬಿಡಿ ಅಂದ್ಬಿಟ್ಟು ಹೇಳಿದ್ವಿ. ಯಾಕಂದರೆ ನಾವು ಊರಿಗೆ ಹೋಗಬೇಕು, ಮತ್ತು ನಾಳೆ ಭಾನುವಾರ ಅಲ್ವಾ, ನಾವು ರಿಟರ್ನ್ ಮೈಸೂರಿಗೆ ಹೋಗಬೇಕು. ನಾನು ಪಾರ್ಸಲ್ ಇದೆ, ನಂದು ಬಿಸ್ನೆಸ್ ಎಲ್ಲ ಪಾರ್ಸಲ್ ಹಾಕ್ಬೇಕಲ್ಲ, ಅದಕ್ಕೆ ಮಮ್ಮ ಬೇಡ, ಇಲ್ಲಿ ಮುಗಿಸೇ ಕಳಿಸ್ಬಿಡೋಣ, ಬೇರೆ ಕಡೆ ಒಂದು ಕಡೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಪೂಜೆ ಅಂತ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಅದಕ್ಕೆ ಬೇಗ ಬೇಗ ಗಣೇಶನೆಲ್ಲ ಕೂರಿಸ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ಹೋಗಿ ಜನಗಳೆಲ್ಲ ಕರೆದ್ಬಿಟ್ಟು ಬಂದುಬಿಡೋಣ ಅಂದ್ಬಿಟ್ಟು ನಾನು ನಮ್ಮಕ್ಕ ಹೋಗಿ ಜನಗಳನ್ನ ಕರೀತಾ ಇದ್ವಿ. ಪ್ರಮೋದ್ ಅವರು ಇಲ್ಲಿ ಎಲ್ಲ ನೋಡ್ಕೋತಾ ಇದ್ರು, ಅವ್ರು ಏನು ಕೇಳ್ತಾರೆ, ಹಾರಗಳು ಎಲ್ಲ ಸಪ್ರೇಟಲ್ಲಿ ತಂದು ಇಟ್ಟಿದ್ವಿ ನಾವು ಆಲ್ರೆಡಿ, ಅದನ್ನೆಲ್ಲ ಕೊಡಿ ಅಂತ ಹೇಳಿಬಿಟ್ಟು ನಾನು ನಮ್ಮಕ್ಕ ಪೂಜೆ ಕರೆಯೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಫೈನಲಿ ನಮ್ಮ ಗಣೇಶ ಈ ಥರ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗಣೇಶ. ಮುಂಚೆ ಬೇರೆದು ಆರ್ಡ್ರು ಕೊಟ್ಟಿದ್ದರು. ಸೊ ಅದು ಏನೋ ಪೀಲ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಅವ್ರು ಕಾಲ್ ಮಾಡಿ, ಸೊ ಇಲ್ಲ ಇದು ಬೇರೆ ತೊಗೊಳ್ಳಿ ಅಥವಾ ಅಡ್ವಾನ್ಸ್ ಇಸ್ಕೊಳ್ಳಿ ಅಂದಿದ್ರು. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಮಾಮ ಮತ್ತೆ ಹೋಗಿ ಅದು ಅಡ್ವಾನ್ಸ್ ಇಸ್ಕೊಂಡು ಒಂದಷ್ಟು ಕಡೆ ನೋಡಿ ಮಾಡಿ, ಅದು POP ಕೂರಿಸ್ಬಾರ್ದು, ನಾವು ಮಣ್ಣಿಂದೇ ಕೂರಿಸ್ಬೇಕು ಅಂತ ಅಂದ್ಬಿಟ್ಟು ಹುಡ್ಕಿ ಮಾಡಿ ತಂದಿರುವಂಥದ್ದು. ಇನ್ನೂ ದೊಡ್ಡದು ನೋಡೋಕ್ಕೋದ್ರೆ ಆಗಲ್ಲ, ಸಾಕು ಇವಾಗ ಅಂದ್ಬಿಟ್ಟು ಇಷ್ಟನ್ನು ತಂದಿದ್ದಾರೆ. ಪೂಜಾರಿ ಎಲ್ಲರಿಗೂ ಅಕ್ಷತೆ ಕೊಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು, ಇಷ್ಟ ಆಯಿತು. ನಮ್ಮ ಮಾಮ ನೋಡಿ ಹಿಂದೆ ನಿಂತ್ಕೊಂಡು ತೂಗ್ತಾ ಇದ್ರು, ಅವರು ಪೂಜೆ ಮಾಡ್ತಾಯಿದ್ರೆ ಅದು ತೂಗ್ತಾ ಏನೋ ಒಂಥರ ನಂಗೆ ಇಷ್ಟ ಆಗ್ತಾಯಿತ್ತು. ಆ್ಯಂಡ್ ನಾವು ಕರೆದ್ಬಿಟ್ಟು ಬಂದಮೇಲೆ ಜನ ಎಲ್ಲ ಬಂದರು. ಆಲ್ರೆಡಿ 8:30 ಏನೋ ಆಗೋಗಿತ್ತು. ಸೊ ಜನ ಎಲ್ಲ ಬಂದರು. ಇವರೇನೆ ಅತ್ತಿಗೆ ಅಂದರೆ ಇವರು ಪ್ರಸಾದ ಮಾಡಿಸಿದ್ರು. ಸೊ ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಇಷ್ಟ ಆಯಿತು. ಲಾಸ್ಟ್ ಇಯರ್ಗಿಂತನೂ ತುಂಬ ಚೆನ್ನಾಗಾಯ್ತಲ್ಲ ಅಂತ ಖುಷಿ ಆಯಿತು ನಮಗೆ. ಇಲ್ಲಿ ಪೂಜೆ ಮುಗಿಯೋದನ್ನೇ ಕಾಯ್ತಾಯಿದ್ರು ಹುಡುಗರೆಲ್ಲ, ಯಾವಾಗ ಪಟಾಕಿನ ಹೊಡೆಯೋದು ಅಂತ. ಸೊ ಮಾಮ ಬೇಡ, ಇಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ, ನೀವು ಮೈಸೂರಿಂದ ತೊಗೊಬನ್ನಿ ಬಿಡೋದಿನ ಅಂತ ಅಂದಿದ್ರು. ಬಟ್ ಈ ಹುಡುಗರು ಕೇಳಬೇಕಲ್ಲ, ಅವರು ಹೇಳಿದ ಮಾತು ಕೇಳಲ್ಲ, ಅವರೇ ಹೋಗಿ ತಂದಿದ್ದಾರೆ. 2,500 ಹೇಳಿದರು, ನಾವೇ ಹೋಗಿ ಕೇಳಿದ್ವಿ. ಬಟ್ ನಮ್ಮ ಮೈಸೂರಲ್ಲಿ ನಮಗೆ ಪ್ರಮೋದ್ ಅವರ ಮಾಮನ ಅಂಗಡೀಲಿ ನಮಗೆ ಜಸ್ಟ್ ಅದನ್ನು 500 ರುಪೀಸ್ಗೆಲ್ಲ ಕೊಡ್ತಾರೆ. ಇಲ್ಲ ಅದನ್ನೇ 2,500 ಹೇಳಿದ್ರು. ನನಗಂತೂ ಫುಲ್ ಶಾಕೇ ಆಗೋಯ್ತು, ಇಷ್ಟೊಂದು ಕೊಡಬೇಕಾ ಇದಕ್ಕೆ ಅಲ್ಲಿ 5-6 ಬಾಕ್ಸ್ ಬರುತ್ತಲ್ಲ ಅಂದ್ಕೊಂಡು. ಆ್ಯಂಡ್ ಎಲೆ ಅಡಿಕೆನ ಕೊಟ್ಟು ಅಕ್ಷತೆ ಎಲ್ಲ ಇಟ್ಟು ನಾವು ಇವಾಗ ಪ್ರಸಾದನ ಆಮೇಲೆ ಕೊಡಬೇಕು. ಪ್ರತಿ ವರ್ಷವೂ ಹೀಗೇ ಮಾಡೋದು. ಬೇರೆ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ಪೂಜೆ ಆದಮೇಲೆ ನಾನು ನೋಡಿರೋ ಪ್ರಕಾರ ಪೂಜೆ ಎಲ್ಲ ಆದಮೇಲೆ ಜಸ್ಟ್ ಪ್ರಸಾದನ ಕೊಟ್ಟು ಕಳಿಸ್ತಾರೆ. ಬಟ್ ಇಲ್ಲಿ ಅರಿಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ ಕೊಟ್ಟು ಆಮೇಲೆ ಪ್ರಸಾದ ತೊಗೊಳಕ್ಕೆ ಹೋಗ್ತಾರೆ. ಅಲ್ಲಿವರೆಗೂ ಕೈ ಮುಗೀತಾ ಇರ್ತಾರೆ. ಇವಾಗ ಪ್ರಸಾದನ ಕೊಡ್ತಾ ಇದ್ದಾರೆ ನಮ್ಮ ಕಡೆಯವರನ್ನ, ಅಣ್ಣನೇ ಕೊಡ್ತಾಯಿದ್ರು. ಆ್ಯಂಡ್ ಪ್ಲೇಟು ನಾವು ಒಂದು 100 ತಂದಿದ್ವಿ. ಬಟ್ ಆಮೇಲೆ ಏನೋ ಸಾಲ್ಟೇಜ್ ಆಗಿ ಪಾಪ ಕೈಯಲ್ಲೇ ಇಸ್ಕೊತಾಯಿದ್ರು. ನಮಗೆ ಬೇಜಾರಾಯಿತು. ನಾನು ಪ್ರಮೋದ್ಗೆ ಹೇಳಿದೆ, ಸಾಲ್ಟೇಜ್ ಆಯಿತು ಅಂದಮೇಲೆ ಓಡೋಗಿ ತೊಗೊಂಬರ್ಬೇಕಲ್ವಾ ಅಂತ. ನಮ್ಗೆ ಗೊತ್ತಿಲ್ಲ 100 ಸಾಕಾಗುತ್ತೆ ಅಂದ್ಬಿಟ್ಟು ನಾವು ಅಷ್ಟೇ ತಂದಿದ್ವಿ. ಆ್ಯಂಡ್ ಅಣ್ಣನೂ ಹಂಗೆ ಅಂದರು, ಪುನಿ ಅಣ್ಣ ಅಂತ ಇದ್ದಾರೆ, ಅವ್ರ ಅಂಗಡಿಲೇ ನಾವು ತಂದಿದ್ವಿ. ಸಾಕು ಕಣೋ ಅಷ್ಟೇ, 100 ಮೇಲೆ ಇರುತ್ತೆ, ಅದೇ ಸಾಕಾಗುತ್ತೆ, ಅದಕ್ಕಿಂತ ಬೇಕಾ ಅಂದರು. ಸರಿ ಆಯಿತು ಬಿಡಿ ಅಣ್ಣ ಅಂದ್ಬಿಟ್ಟು ಅಷ್ಟೇ ತೊಗೊಂಬಂದ್ವಿ. ಎಸ್, ಇವಾಗ ನಾವು ಊರಿಗೆ ಹೊರಡಬೇಕು. ಇನ್ನು ವಿಡಿಯೋ ನಾನು ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮಮ್ಮಿಗೂ ಕಾಲ್ ಮಾಡಿ ಹೇಳಿದ್ದೆ, ನಾವು ಬರ್ತೀವಿ, ಬೇಗ ಅಡುಗೆ ಮಾಡಿರಿ, ನಾವು ಇಲ್ಲಿ ಊಟ ಮಾಡಲ್ಲ, ಲೇಟ್ ಆಗಿಬಿಡುತ್ತೆ ಅಂತ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ನಿಮ್ಮ ಮನೇಲೂ ಗಣೇಶ ಕೂರಿಸಿದ್ರ, ನಿಮ್ಮ ಏರಿಯಾ ಗಣಪತಿ ಹೇಗಿದೆ ನನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.